ಗೆಳೆಯರೆ, ಮ್ಯಾಚ್ ಬಾಕ್ಸ್ ಬೆಂಕಿ ಕಡ್ಡಿ ಅಥವಾ ಕಡ್ಡಿ ಪೆಟ್ಟಿಗೆ. ಈ ಮ್ಯಾಚ್ ಬಾಕ್ಸ್ನ ಕಾರ್ಖಾನೆಯಲ್ಲಿ ಹೇಗೆ ತಯಾರು ಮಾಡ್ತಾರೆ ನಿಮಗೆ ಗೊತ್ತಾ? ಬನ್ನಿ ಮ್ಯಾಚ್ ಬಾಕ್ಸ್ ತಯಾರಿಕೆ ಕಾರ್ಖಾನೆ ಒಳಗಡೆ ಹೋಗೋಣ. ಗೆಳೆಯರೆ, ಮೊದಲು ಕಾರ್ಖಾನೆಯಲ್ಲಿ ಮ್ಯಾಚ್ ಬಾಕ್ಸ್ ಹೇಗೆ ಮಾಡ್ತಾರೆ ಅಂತ ನೋಡೋಣ. ನಂತರ ಮ್ಯಾಚ್ ಬಾಕ್ಸಿನ ಒಂದು ಹಿಸ್ಟ್ರಿ ತಿಳಿಯೋಣ. ಗೆಳೆಯರೆ, ನಿಮಗೆ ಗೊತ್ತಿರಲಿ, ಇಡೀ ಪ್ರಪಂಚ ಇವತ್ತು ಮ್ಯಾಚ್ ಬಾಕ್ಸ್ ಅನ್ನು ಉಪಯೋಗಿಸುತ್ತಿದೆ ಅಂತ ಆದ್ರೆ ಅದಕ್ಕೆ ಕಾರಣ ನಮ್ಮ ಕರ್ನಾಟಕ ಮತ್ತು ಒಬ್ಬ ಕನ್ನಡಿಗ. ಈ ಒಂದು ಮಾಹಿತಿ ಆಮೇಲೆ ಕೊಡ್ತೀನಿ. ಈಗ ಮ್ಯಾಚ್ ಬಾಕ್ಸ್ ಕಾರ್ಖಾನೆ ಒಳಗಡೆ ಹೋಗೋಣ ಬನ್ನಿ. ಮ್ಯಾಚ್ ಬಾಕ್ಸ್ ತಯಾರಿಕೆಯ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಮರದ ಕಲೆಕ್ಷನ್, ಅಂದರೆ ಟ್ರೀ ಕಲೆಕ್ಷನ್. ಬೆಂಕಿ ಕಡ್ಡಿ ತಯಾರಿಕೆಗೆ ಮೂರು ರೀತಿಯ ಮರವನ್ನು ಬಳಸ್ತಾರೆ. ಯಾವುದಪ್ಪ ಅಂತಂದ್ರೆ ಆಸ್ಪೆನ್ ಮರ, ಮತ್ತೊಂದು ಪಾಪ್ಲರ್ ಮರ, ಮತ್ತೊಂದು ಪೈನ್ ಮರ. ಈ ಮೂರು ಮರಗಳನ್ನೇ ಯಾಕೆ ಬಳಸ್ತಾರೆ ಅಂತ ನೋಡೋದಾದ್ರೆ, ಈ ಮೂರು ಮರಗಳು ತುಂಬಾ ಹಗುರವಾಗಿರುತ್ತೆ ಮತ್ತು ಕಟ್ಟಿಂಗ್ ಅಂಡ್ ಬೆಂಡಿಂಗ್ ಮಾಡೋದಕ್ಕೆ ತುಂಬಾ ಸುಲಭವಾಗುತ್ತೆ. ಈ ಮರಗಳಲ್ಲಿ ಡಸ್ಟಿಂಗ್ ಅಂಡ್ ವೇಸ್ಟ್ ಪಾರ್ಟಿಕಲ್ಸ್ ತುಂಬಾ ಇರೋದಿಲ್ಲ. ಬೇರೆ ಮರಗಳಿಗೆ ಹೋಲಿಸಿದರೆ ಈ ಮರಗಳು ತುಂಬಾ ಹಗುರವಾಗಿರುತ್ತೆ. ಮಷಿನ್ಗಳು ಸುಲಭವಾಗಿ ಈ ಮರಗಳನ್ನು ಚಿಕ್ಕ ಚಿಕ್ಕದಾಗಿ ಬೆಂಕಿ ಕಡ್ಡಿಯಾಗಿ ಬದಲಾಯಿಸಬಹುದು. ಅಷ್ಟೇ ಅಲ್ಲ, ಈ ಮರಗಳು ಕಾಸ್ಟ್ ಕಟ್ಟಿಂಗ್ ತುಂಬಾ ಕಮ್ಮಿ ಮಾಡುತ್ತೆ. ಅಂದರೆ ಇವು ತುಂಬಾ ದುಬಾರಿ ಮರಗಳಲ್ಲ, ಕಡಿಮೆ ಬೆಲೆಯ ಮರಗಳು. ಒಂದು ಮರದಿಂದ ಎಷ್ಟು ಬೆಂಕಿ ಕಡ್ಡಿ ತಯಾರಿಸಬಹುದು ಅಂತ ಗೊತ್ತಾ? ಕೇವಲ ಒಂದೇ ಒಂದು ಮರದಿಂದ ಬರೋಬ್ಬರಿ 10 ಲಕ್ಷಕ್ಕೂ ಹೆಚ್ಚು ಕ್ವಾಂಟಿಟಿಯಷ್ಟು ಮ್ಯಾಚ್ ಸ್ಟಿಕ್ಸ್ ಅನ್ನು ತಯಾರಿಸಬಹುದು. 10 ಲಕ್ಷ ದುಡ್ಡೆಲ್ಲ ಹೇಳುತ್ತಾ ಇರೋದು ನಾನು ಮ್ಯಾಚ್ ಸ್ಟಿಕ್ಸಿನ ಕ್ವಾಂಟಿಟಿ, 10 ಲಕ್ಷ ಕ್ವಾಂಟಿಟಿಯಷ್ಟು ಮ್ಯಾಚ್ ಸ್ಟಿಕ್ಸ್. ಗೆಳೆಯರೆ, ಒಂದು ಮರದ ಬೆಲೆ 28,000. ಇದರಲ್ಲಿ ತಯಾರಿಸೋದು 10 ಲಕ್ಷ ಕ್ವಾಂಟಿಟಿಯಷ್ಟು ಮ್ಯಾಚ್ ಸ್ಟಿಕ್ಸ್. 10 ಲಕ್ಷ ಮ್ಯಾಚ್ ಸ್ಟಿಕ್ಸ್ ಅನ್ನು ಮಾರಿ ಪ್ರಾಫಿಟ್ ಜನರೇಟ್ ಆಗೋದು ಬರೋಬ್ಬರಿ 2.5ರಿಂದ 4 ಕೋಟಿ ರೂಪಾಯಿ. ಅದಕ್ಕೆ ಹೇಳೋದು ಮ್ಯಾಚ್ ಸ್ಟಿಕ್ಸ್ ಅನ್ನು ಪ್ರಪಂಚದಲ್ಲಿ ಗೋಲ್ಡನ್ ಸ್ಟಿಕ್ಸ್ ಅಂತಾರೆ. ಮ್ಯಾಚ್ ಬಾಕ್ಸ್ business ಮುಂದೆ ಬಂಗಾರ ಕೂಡ ನೆಲಕಚ್ಚುತ್ತೆ. ಮರಗಳನ್ನ ಲಾರಿಯಲ್ಲಿ ಲೋಡ್ ಮಾಡ್ತಾರೆ. ಲಾರಿಗಳು ನೇರವಾಗಿ ಬರೋದು ಮ್ಯಾಚ್ ಸ್ಟಿಕ್ಸ್ ಫ್ಯಾಕ್ಟರಿಗೆ. ಕಾರ್ಖಾನೆಗೆ ಬಂದ ಮರಗಳನ್ನು ಡ್ರೈ ಕ್ಲೀನಿಂಗ್ ಮಾಡಲಾಗುತ್ತೆ. ಮರದಲ್ಲಿ ಇರುವ ಕಸ, ಕಡ್ಡಿ, ಧೂಳು ಎಲ್ಲ ಹೋಗಿ ಡ್ರೈ ಕ್ಲೀನಿಂಗ್ ಆಗಿ ಸ್ವಚ್ಛವಾಗಬೇಕು. ನೀರಿನಲ್ಲಿ ಯಾವುದೇ ಕಾರಣಕ್ಕೂ ಮರವನ್ನು ತೊಳೆಯೋದಿಲ್ಲ. ಒಂದು ಸಲ ಮರ ಹಸಿಯಾದ್ರೆ ಒಣಗೋದಕ್ಕೆ ಸಾಕಷ್ಟು ದಿನಗಳು ಬೇಕಾಗುತ್ತೆ. ಡ್ರೈ ವಾಶ್ ಆಗಿರುವ ಮರವನ್ನು ವುಡ್ ಸ್ಲೈಸರ್ ಮಷಿನ್ಗೆ ಕಳಿಸ್ತಾರೆ. ಈ ವುಡ್ ಸ್ಲೈಸರ್ ಮಷಿನ್ಗಳ ಕೆಲಸ ಏನಪ್ಪಾ ಅಂತಂದ್ರೆ, ಮರಕ್ಕೆ ಅತಿಯಾದ ಒತ್ತಡ ಮತ್ತು ಹೀಟ್ ಅನ್ನು ಬಿಟ್ಬಿಟ್ಟು ತಿನ್ ಲೇಯರ್ ಶೀಟ್ ಆಗಿ ಬದಲಾಯಿಸಿ ಮಿಷಿನ್ ಇಂದ ಹೊರಗಡೆ ದಬ್ಬುತ್ತೆ. ಈ thin layer sheets match sticks ಆಗಿ ಬದಲಾಗಬೇಕು. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಚಾಪಿಂಗ್ ಮಷೀನ್ಸ್ಗಳು. ವುಡನ್ ಶೀಟ್ಸ್ಗಳನ್ನು ಚಾಪಿಂಗ್ ಮಷೀನ್ ಒಳಗಡೆ ಹಾಕ್ತಾರೆ. ಮ್ಯಾಚ್ ಬಾಕ್ಸ್ ಕಡ್ಡಿಗೆ ಎಷ್ಟು ಹೈಟ್ ಬೇಕು, ಎಷ್ಟು ವಿಡ್ತ್ ಬೇಕು ಎಲ್ಲವನ್ನು ಈ ಚಾಪಿಂಗ್ ಮಷೀನ್ಸ್ಗೆ ಫೀಡ್ ಮಾಡಿರ್ತಾರೆ. ಈ ಮಷೀನ್ಗಳು ಶೀಟನ್ನು 2 ಸೆಂಟಿಮೀಟರ್, 4 ಸೆಂಟಿಮೀಟರ್ ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡುತ್ತೆ.
ಗೆಳೆಯರೇ, ಈಗ ಸಣ್ಣ ಸಣ್ಣದಾದ ಮ್ಯಾಚ್ ಸ್ಟಿಕ್ಸ್ಗಳು ರೆಡಿಯಾಗಿದೆ. ಹಾಗಂತ ಮ್ಯಾಚ್ ಬಾಕ್ಸ್ ರೆಡಿ ಆಯ್ತು ಅಂತ ಅರ್ಥ ಅಲ್ಲ, ಇನ್ನು ಸಾಕಷ್ಟು ಕೆಲಸಗಳು ಬಾಕಿ ಇದೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಕೆಮಿಕಲ್ ಕೋಟಿಂಗ್. ಮ್ಯಾಚ್ ಸ್ಟಿಕ್ಸಿನ ತುದಿ ಭಾಗದಲ್ಲಿ ಕೆಂಪು ಕಲರ್ ಇರುತ್ತೆ ಮತ್ತು ಮ್ಯಾಚ್ ಬಾಕ್ಸಿನ ಲೆಫ್ಟ್ ಅಂಡ್ ರೈಟ್ ಸೈಡ್ ಅಲ್ಲಿ ಕೆಂಪು ಸ್ಟಿಕ್ಕರ್ ಇರುತ್ತೆ. ಈ ಒಂದು ಕೆಂಪು ಕಲರ್ ಇಂದ ಬೆಂಕಿ ಹತ್ತುತ್ತೆ. ಈ ಒಂದು ಕೆಂಪು ಕಲರ್ ಕೆಮಿಕಲ್ ಅನ್ನು ತಯಾರಿಸುವ ಹಂತನೇ ಈ chemical mixing. Red phosphorus, potassium chloride, sulphur ಮತ್ತು ಗ್ಲೂ ಈ 4 ಕೆಮಿಕಲ್ಗಳನ್ನು ಉಪಯೋಗಿಸಿ ಒಂದು ರೆಡ್ ಕೆಮಿಕಲ್ ಅನ್ನು ತಯಾರಿಸ್ತಾರೆ. ಈ ಕೆಮಿಕಲ್ ಲಿಕ್ವಿಡ್ ಅನ್ನು ಟ್ರೇ ಒಳಗಡೆ ಸುರಿತಾರೆ. ಈಗ ಮ್ಯಾಚ್ ಸ್ಟಿಕ್ಸ್ಗಳು ರೆಡಿಯಾಗಿದೆ. ಈ ಮ್ಯಾಚ್ ಸ್ಟಿಕ್ಸ್ ತುದಿಗೆ ಕೆಂಪು ಕಲರ್ ಬರಲೇಬೇಕು. ಹಾಗಾಗಿ ಈ ಮ್ಯಾಚ್ ಸ್ಟಿಕ್ಸ್ ಅನ್ನು ಈ ಕೆಂಪು ಕಲರ್ ಲಿಕ್ವಿಡ್ಗೆ ಡಿಪ್ ಮಾಡ್ತಾರೆ, ಅಂದರೆ ಅದ್ದುತ್ತಾರೆ. ಲಿಕ್ವಿಡ್ಗೆ ಮ್ಯಾಚ್ ಸ್ಟಿಕ್ಸ್ ಅನ್ನು ಅದ್ದಿದ ಮೇಲೆ ಈ ಸ್ಟಿಕ್ಸ್ ಅನ್ನು ಡ್ರೈಯಿಂಗ್ ಮಷಿನ್ ಒಳಗಡೆ ಹಾಕಿ ಬಿಡ್ತಾರೆ. ಈ ಡ್ರೈಯಿಂಗ್ ಮಷಿನ್ಗಳು ಈ ಲಿಕ್ವಿಡ್ ಅನ್ನು ಸಂಪೂರ್ಣವಾಗಿ ಡ್ರೈ ಮಾಡಿ ಸಾಲಿಡ್ ಹಂತಕ್ಕೆ ತಂದ ಮೇಲೆ ಸ್ಟಿಕ್ಸ್ ಅನ್ನು ಹೊರಗಡೆ ಬಿಡುತ್ತೆ. ಈಗ ಕೆಂಪು ಕಲರ್ ಲಿಕ್ವಿಡ್ ಗಟ್ಟಿಯಾಗಿದೆ, ಮ್ಯಾಚ್ ಸ್ಟಿಕ್ಸ್ ಕೂಡ ರೆಡಿಯಾಗಿದೆ. ಕಾರ್ಖಾನೆಯಲ್ಲಿ ಮತ್ತೊಂದು ಪ್ರಮುಖ ಮತ್ತು ಮುಖ್ಯವಾದ ಕೆಲಸ ಬಾಕಿ ಇದೆ. ಅದೇನ್ ಹೇಳಿ? ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಮ್ಯಾಚ್ ಬಾಕ್ಸ್ ಎರಡು ಬದಿಯಲ್ಲಿ ಹಚ್ಚುವ ಒಂದು ಕೆಂಪು ಕಲರ್ ಸ್ಟಿಕ್ಕರ್. ಈ ಒಂದು ಸ್ಟಿಕ್ಕರ್ಸ್ ಇಲ್ಲದ ಹಾಗೆ ಬೆಂಕಿ ಕಡ್ಡಿಯನ್ನು ಗೀರೋದಕ್ಕೆ ಸಾಧ್ಯನೇ ಇಲ್ಲ. ಈ ಸ್ಟಿಕ್ಕರ್ಸ್ಗಳು ಕಾರ್ಖಾನೆಯಲ್ಲಿ ಹೇಗೆ ರೆಡಿ ಮಾಡ್ತಾರೆ ನೋಡಿ. ರೆಡ್ ಫಾಸ್ಫರಸ್, ಪೌಡರ್, ಗ್ಲಾಸಸ್ ಮತ್ತು ಗ್ಲೂ ಇವಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಟ್ರೇ ಒಳಗಡೆ ತುಂಬಿಸ್ತಾರೆ. ಟ್ರೇ ಒಳಗಡೆ ಕೆಮಿಕಲ್ ತುಂಬಿದೆ. ಈಗ ಇದ್ರ ಮೇಲೆ ಲಿಡ್ ಪೌಡರ್ ಅನ್ನು ಸುರಿತಾರೆ. ನಂತರ ಈ ಲಿಕ್ವಿಡ್ ಡ್ರೈ ಆಗಿ ಪೇಪರ್ ಹದಕ್ಕೆ ಬರಬೇಕು. ಹಾಗಾಗಿ ಲಿಕ್ವಿಡ್ ಅನ್ನು ನ್ಯಾಚುರಲ್ ಬಿಸಿಲಿಗೆ ಡ್ರೈ ಮಾಡ್ತಾರೆ. ಈ ಒಂದು ಲಿಕ್ವಿಡ್ ಮೇಲೆ ಸುರಿದಿರುವ ಒಂದು ಲಿಡ್ ಪೌಡರ್ ನ್ಯಾಚುರಲ್ ಆಗಿ ಕಪ್ಪು ಕಪ್ಪು ಚುಕ್ಕಿಯಾಗಿ ಬದಲಾಗುತ್ತೆ. ಈಗ ಲಿಕ್ವಿಡ್ ನ್ಯಾಚುರಲ್ ಆಗಿ ಡ್ರೈ ಆಗಿದೆ, ಪೇಪರ್ ಹದಕ್ಕೆ ಬಂದಿದೆ. ಈಗ ಈ ಕೆಮಿಕಲ್ ಪೇಪರ್ ಅನ್ನು ಕಟ್ಟಿಂಗ್ ಮಷಿನ್ ಒಳಗಡೆ ಹಾಕ್ತಾರೆ. ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ಟಾಗಿರುವ ಈ ಲಿಡ್ ಮಿಕ್ಸ್ಡ್ ಪೇಪರ್ ಅನ್ನು ಮ್ಯಾಚ್ ಬಾಕ್ಸ್ಗೆ ಅಂಟಿಸ್ತಾರೆ. ಈ ಮ್ಯಾಚ್ ಬಾಕ್ಸ್ ಕಡ್ಡಿ ಈ ಒಂದು ಸ್ಟಿಕ್ಕರ್ಸ್ಗೆ ಜೋರಾಗಿ ಉಜ್ಜಿದಾಗ ಬೆಂಕಿ ಹತ್ತುತ್ತೆ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಕೆಮಿಕಲ್ ಇದೆ ಮತ್ತು ಗ್ಲಾಸ್ ಪುಡಿ ಮಿಕ್ಸ್ ಆಗಿದೆ. ಗ್ಲಾಸ್ ಪುಡಿ ಜೋರಾಗಿ ಫಿಕ್ಷನ್ ಅನ್ನು ಹೊರಗಡೆ ತರುತ್ತೆ. ಸ್ಪಾರ್ಕ್ ಹೊರಗಡೆ ಬರುತ್ತೆ, ಕೆಮಿಕಲ್ಗೆ ಅಂಟುತ್ತೆ, ಬೆಂಕಿ ಹತ್ತುತ್ತೆ. ಗೆಳೆಯರೇ, ಈಗ ಮ್ಯಾಚ್ ಬಾಕ್ಸ್ ರೆಡಿ ಆಗಿದೆ. ಪ್ಯಾಕಿಂಗ್ ಮಾಡ್ತಾರೆ, ಅಂಗಡಿಗಳಿಗೆ ಮಾರಾಟ ಆಗುತ್ತೆ. ಗೆಳೆಯರೇ, ಇಡೀ ಪ್ರಪಂಚಕ್ಕೆ ಮ್ಯಾಚ್ ಬಾಕ್ಸ್ ಬಗ್ಗೆ ಗೊತ್ತಿರುವ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಸ್ವೀಡನ್ ದೇಶದ ಪ್ರಜೆ ಗುಸ್ಟಫ್ ಇರಿಕ್ ಪ್ಯಾಶ್ ಎಂಬುವ ವ್ಯಕ್ತಿ ಮ್ಯಾಚ್ ಬಾಕ್ಸ್ ಅನ್ನು ಕಂಡುಹಿಡಿದ. ಫುಲ್ ಫೇಮಸ್ ಆಯ್ತು, ಇಡೀ ಪ್ರಪಂಚಕ್ಕೆ ಮ್ಯಾಚ್ ಬಾಕ್ಸ್ ಕಂಡುಹಿಡಿದ ಪಿತಾಮಹ ಆದ ಅಂತ.
ಆದರೆ ನಿಜವಾಗಿಯೂ ಹೇಳಬೇಕು ಅಂತಂದ್ರೆ ಮ್ಯಾಚ್ ಬಾಕ್ಸ್ ಅನ್ನು ಮೊದಲು ಕಂಡು ಹಿಡಿದು ತಯಾರಿಸಿ ಇಡೀ ಪ್ರಪಂಚಕ್ಕೆ ಮತ್ತು ಇಡೀ ಭಾರತ ದೇಶಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದು ಅಹಮದ್ ಎಂಬುವ ವ್ಯಕ್ತಿ. ಇವರು ಮೂಲತಃ ಕೊಡಗಿನವರು. 1830ನೇ ಇಸ್ವಿಯಲ್ಲಿ ಮ್ಯಾಚ್ ಸ್ಟಿಕ್ಸ್ ಮತ್ತು ಮ್ಯಾಚ್ ಬಾಕ್ಸ್ ಅನ್ನು ಕಂಡುಹಿಡಿತಾರೆ. ಅಹಮದ್ ಅವರು ನಿಜವಾದ ಮ್ಯಾಚ್ ಬಾಕ್ಸಿನ ಪಿತಾಮಹ. ಮ್ಯಾಚ್ ಬಾಕ್ಸಿನ ವ್ಯಾಪಾರ ಮೊದಲು ಕರ್ನಾಟಕದಲ್ಲಿ ಶುರು ಮಾಡ್ತಾರೆ, ನಂತರ ಕ್ಯಾಲಿಕಟ್ಟಿಗೆ ಹೋಗ್ತಾರೆ. ಹೀಗೆ ಹಲವು ರಾಜ್ಯ ಹಲವು ನಗರಗಳಲ್ಲಿ ವ್ಯಾಪಾರ ಆರಂಭ ಮಾಡ್ತಾರೆ. ಅಹಮದ್ ಕಂಡುಹಿಡಿದ ಮ್ಯಾಚ್ ಬಾಕ್ಸ್ ಬ್ರಿಟಿಷರ ಕಣ್ಣಿಗೆ ಬೀಳುತ್ತೆ. ಬ್ರಿಟಿಷರು ಅಹಮದ್ಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, ತಮಿಳುನಾಡಿನಲ್ಲಿ ಮ್ಯಾಚ್ ಬಾಕ್ಸ್ ವ್ಯಾಪಾರ ತುಂಬಾ ಚೆನ್ನಾಗಿ ಆಗುತ್ತೆ, ಖರೀದಿ ಮಾಡುವವರು ಬಹಳ ಇದ್ದಾರೆ, ಅವರಿಗೆ ಮ್ಯಾಚ್ ಬಾಕ್ಸ್ ಅನ್ನು ಮಾರು, ನಿನಗೆ ದುಡ್ಡು ಬರುತ್ತೆ, ಅದರಲ್ಲಿ ನಮಗೆ ಕಮಿಷನ್ ಕೊಡು, ನಮಗೂ ವ್ಯಾಪಾರ ಆಗುತ್ತೆ ನಿನಗೂ ವ್ಯಾಪಾರ ಆಗುತ್ತೆ ಅಂತ ಆಸೆ ಹುಟ್ಟಿಸ್ತಾರೆ. ಇದೇ ಸಮಯದಲ್ಲಿ ತಮಿಳುನಾಡಿನಲ್ಲಿ ಬ್ರಿಟಿಷರು ತಮಿಳಿಯನ್ಸ್ ಅನ್ನು ಮಲೇಷ್ಯಾಕ್ಕೆ ಶಿಫ್ಟ್ ಮಾಡ್ತಾ ಇರ್ತಾರೆ. ಮಲೇಷ್ಯಾದಲ್ಲಿ ಬ್ರಿಟಿಷರ ಆಳ್ವಿಕೆ ತುಂಬಾ ಜೋರಾಗೇ ಇರುತ್ತೆ. ಮಲೇಷ್ಯಾದಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡೋದಕ್ಕೆ, ರೈಲ್ವೆ ಟ್ರ್ಯಾಕ್ಸ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ಮತ್ತು ಬ್ರಿಟಿಷರ ಎಲ್ಲಾ ಕೆಲಸವನ್ನು ಮಾಡೋದಕ್ಕೆ ಕಾರ್ಮಿಕರು ಬೇಕು. ಹಾಗಾಗಿ ತಮಿಳುನಾಡಿನಿಂದ ಲಕ್ಷಾಂತರ ತಮಿಳಿಯನ್ಸ್ ಅನ್ನು ಮಲೇಷ್ಯಾಕ್ಕೆ ಕರ್ಕೊಂಡು ಹೋಗ್ತಾರೆ ಬ್ರಿಟಿಷರು. ತಮಿಳುನಾಡಿಗೆ ಬಂದ ಅಹಮದ್ ಅನ್ನು ಕೂಡ ಮಲೇಷ್ಯಾಕ್ಕೆ ಕರ್ಕೊಂಡು ಹೋಗಿಬಿಡ್ತಾರೆ. ಸ್ವೀಡನ್ ಇಂದ ಮಲೇಷ್ಯಾಕ್ಕೆ ಟ್ರೇಡಿಂಗ್ ಮಾಡೋದಕ್ಕೆ ಬಂದಿದ್ದ ಗುಸ್ಟಫ್ ಇರಿಕ್ನ ಅಹಮದ್ಗೆ ಪರಿಚಯ ಮಾಡಿಸ್ತಾರೆ ಬ್ರಿಟಿಷರು. ಗುಸ್ಟಫ್ ಇರಿಕ್ ಅಹಮದ್ ಇಂದ ಮ್ಯಾಚ್ ಬಾಕ್ಸ್ ಹೇಗೆ ಮಾಡೋದು ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂತಾನೆ. ಮ್ಯಾಚ್ ಬಾಕ್ಸ್ ಇಂದ ಕೋಟ್ಯಾಂತರ ರೂಪಾಯಿ ದುಡ್ಡು ಸಿಗುತ್ತೆ ಅಂತ ಗುಸ್ಟಫ್ ಇರಿಕ್ಗೆ ಗೊತ್ತಾಗಿ ಬಿಡುತ್ತೆ. ಗುಸ್ಟಫ್ ಇರಿಕ್ ಬ್ರಿಟಿಷರ ಜೊತೆ ಮಾತುಕತೆ ಮಾಡಿಕೊಂಡು ಅಹಮದ್ನ ಸಾಯಿಸಿ ಬಿಡ್ತಾರೆ. ಅಹಮದ್ ಹೇಗಿದ್ರು ಮ್ಯಾಚ್ ಬಾಕ್ಸ್ ಹೇಗೆ ಮಾಡೋದು ಅಂತ ಹೇಳಿದ್ದ, ಅದನ್ನು ಕಾರ್ಯರೂಪಕ್ಕೆ ತಂದು ಇಡೀ ಪ್ರಪಂಚಕ್ಕೆ ಮ್ಯಾಚ್ ಬಾಕ್ಸ್ ಮಾರಾಟ ಶುರು ಮಾಡ್ತಾನೆ. ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಮಾಡ್ತಾನೆ. ಗುಸ್ಟಫ್ ಇರಿಕ್ ಮ್ಯಾಚ್ ಬಾಕ್ಸ್ ಪಿತಾಮಹ ಆಗಿ ಬೆಳೆಯುತ್ತಾನೆ. ಪ್ರಪಂಚದಲ್ಲಿ ಇರುವ 195 ದೇಶಗಳು ಒಂದು ವಸ್ತುನ ಬಳಸ್ತಾರೆ ಅಂತಂದ್ರೆ ಅದು ಮ್ಯಾಚ್ ಬಾಕ್ಸ್. ಇಡೀ ಪ್ರಪಂಚದಲ್ಲಿ ಬೆಂಕಿ ಸುಲಭವಾಗಿ ಹೊರ ಬಂತು ಅಂತಂದ್ರೆ ಅದಕ್ಕೆ ಅಹಮದ್ದೇ ಕಾರಣ. ಅಹಮದ್ ಮ್ಯಾಚ್ ಬಾಕ್ಸಿನ ಪಿತಾಮಹ ಅಂತ ಹೇಳೋದಕ್ಕಿಂತ ಇಡೀ ಪ್ರಪಂಚಕ್ಕೆ ಬೆಂಕಿಯನ್ನು ಪರಿಚಯಿಸಿದ ದೇವತಾ ಮನುಷ್ಯ ಅಂತ ಹೇಳಿದರೂ ತಪ್ಪಾಗಲ್ಲ. ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಅತಿ ಹೆಚ್ಚು ಮ್ಯಾಚ್ ಸ್ಟಿಕ್ಸ್ ಅನ್ನು ಪ್ರೊಡಕ್ಷನ್ ಮಾಡುತ್ತೆ ಮತ್ತು ಎಕ್ಸ್ಪೋರ್ಟ್ ಕೂಡ ಮಾಡುತ್ತೆ. ಭಾರತ ದೇಶವನ್ನು ಹೊರತುಪಡಿಸಿ ಮ್ಯಾಚ್ ಬಾಕ್ಸ್ ಅನ್ನು ಅತಿ ಹೆಚ್ಚು ತಯಾರಿಸುವ ಬೇರೆ ದೇಶಗಳು ಯಾವುದಪ್ಪ ಅಂತಂದ್ರೆ ಸ್ವೀಡನ್, ಚೈನಾ ಮತ್ತು ಇಂಡೋನೇಷ್ಯಾ. ಮ್ಯಾಚ್ ಬಾಕ್ಸ್ ಕಾರ್ಖಾನೆಯ ವಿಡಿಯೋ ಮತ್ತು ಮ್ಯಾಚ್ ಬಾಕ್ಸಿನ ಒಂದು ಹಿಸ್ಟ್ರಿಯ ಇನ್ಫಾರ್ಮೇಶನ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೀವು ತಿಂಗಳಿಗೆ ಎಷ್ಟು ಮ್ಯಾಚ್ ಬಾಕ್ಸ್ ಅನ್ನು ಬಳಸ್ತೀರಾ ಅಂತ ಕುತೂಹಲಕಾರಿ ಒಂದು ಮಾಹಿತಿಯನ್ನು ಕೂಡ ಕಮೆಂಟ್ ಅಲ್ಲಿ ಶೇರ್ ಮಾಡಿ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.